ಮಾಹಿತಿಯನ್ನು ನೀಡಿದ್ರಿ ಅಂತ?
ಭಾಳ ದಿನದಿಂದ ಮೆಸೇಜ್ ಮಾಡಿಲ್ಲ ರೀ, ಯಾರಂತೂ ನನಗೂ ಗೊತ್ತಿಲ್ಲ. ಅವ್ರು ನನಗೆ ಯಾರಂತ ಅವ್ನಿಗೆ ಗೊತ್ತೈತೋ ನನಗೆ ಗೊತ್ತಿಲ್ಲ. ಮಾರ್ನಿಂಗ್ 8 ಗಂಟೆ 8:30 ನಾ ಎದ್ದಿದ್ದ ಕೂಡ್ಲೇ ಮಾಮೂಲಿ ಈಗ ಎಲ್ಲರೂ ಚೆಕ್ ಮಾಡ್ತಿರ್ತಾರೆ ಏನೇನು ಆದೈತೆ ಅಂತ. ನಾನು ನಾರ್ಮಲಾಗಿ ನನ್ನ ಐಡಿಗೆ ಏನು ಬಂದೈತಿ ಮೆನ್ಷನ್ ಮಾಡ್ಯಾರ ಯಾರೋ ಫೋಟೋಸ್, ಈಗ ಯಾರೋ ಮೆನ್ಷನ್ ಮಾಡಿದ್ಕೂಡ್ಲೆ ನಾವು ರಿಪ್ಲೈ ಮಾಡಿದಕ್ಕೆ thank you ಅಂತ ಹೇಳ್ತೀವಿ, ಅದು ಎಲ್ಲರ್ಗೂ ಗೊತ್ತಿರೋದೆ. ಅದೇ ರೀತಿ ಇವ ನನ್ನ ಫೋಟೋಗೆ ಕೆಟ್ಟ ಅಸಲಿ ಪದ ಬಳಸಿ ಅದನ್ನು ಫೋಟೋದಾಗ ಮೆನ್ಷನ್ ಮಾಡಿದಾರೆ. ಮೆನ್ಷನ್ ಮಾಡಿದ ಕೂಡಲೇ ನಾ ಏನು ಮಾಡಿದೆ, ಅದನ್ನು ರಿಟರ್ನ್ ಬ್ಯಾಕ್ ಬಂದು ನಮ್ಮ ಮೈದ್ನಾಗ ತೋರಿಸಿದೆ. ನೋಡಿ ವಿನ್ನು, ಒಂದು ಸ್ವಲ್ಪ ಇಂಗ್ಲೀಷ್, ನನಗೆ ಇಂಗ್ಲೀಷೆಲ್ಲ ಓದಕ್ಕೆ ಬರಲ್ಲ, ಕನ್ನಡದಲ್ಲಿ ಎಷ್ಟು ಇರೋದು ಅಷ್ಟು ಗೊತ್ತಾಯ್ತು. ವಿನ್ನು ಇದು ಇಂಗ್ಲೀಷ್ದಾಗ ಏನೇನೋ ಬರ್ದಾನ ನೋಡಪ್ಪಿ, ಇನ್ನು ಭಾಳ ಅಸಹ್ಯ ಮಾತಾಡನ್ರಿ ಇವ, ಇವ್ನು ಬಿಡೋದು ಬ್ಯಾಡ ತಡ್ರಿ, ನಾನು ಮೆಸೇಜ್ ಹಾಕ್ತೀನಿ ಇವನಿಗೆ ಅಂತಂದು ನಾನು ಒಂದು ಮೆಸೇಜ್ ಹಾಕಿದೆ. ಏ ನಿಮ್ಮ ಮನ್ಯಾಗ ಅಕ್ಕ ತಂಗಿಯರಿಲ್ಲೇನಪ್ಪ, ಈ ರೀತಿ ಎಲ್ಲ ಹಾಕಬೇಡ್ರಿ, ನಿಮಗೂ ಒಳ್ಳೇದಲ್ಲ ನಮಗೂ ಒಳ್ಳೇದಲ್ಲ, ಡಿಲೀಟ್ ಮಾಡೋದನ್ನ ಅಂತ ಹಾಕಿದ್ದೆ. ಅದಕ್ಕೆ ರಿಪ್ಲೈ ಬರಲಿಲ್ಲ ರೀ. ಅವಾಗ ಆನ್ಲೈನ್ ಇದ್ದವ, ರಿಪ್ಲೈ ಬರಲಿಲ್ಲ. ಇವ ವೈನಿ ನಾನು ಹಾಕ್ತೀನಿ ತಡ್ರಿ ಅಂತಂದು ಅವ್ನ ಮೊಬೈಲ್ನಾಗ ಓಪನ್ ಮಾಡ್ಕೊಂಡು ಮೆಸೇಜ್ ರಿಪ್ಲೈ ಹಾಕ್ಯಾನ. ಅವನಿಗೆ ಒಂದು ರಿಪ್ಲೈ ಮಾಡಿಲ್ಲ. ಸ್ವಲ್ಪ ಇವರು ಹೇಳೋ ಟೈಮಿಗೆ ನಾ ಏನಾಯ್ತು ಏನಂತ ಕೇಳಿ, ಇಲ್ಲ ನೋಡ್ರಿ ಹಿಂಗೆಲ್ಲ ಮೆಸೇಜ್ ಹಾಕ್ಯಾರ ಅಂದ್ಕೂಡಲೇ ಅವ ರಿಪ್ಲೈ ಮಾಡ್ದ ಬೇರೆ ಥರ, ನಾನು ಹಾಕ್ತೀನಿ ನಿನ್ನ ಇಷ್ಟ ಏನು ಹಂಗೆ ಹಿಂಗೆ ಅಂತ ಈ ರೀತಿ ಕೆಟ್ಟ ಕೆಟ್ಟ ಏನು ರಿಪ್ಲೈ ಮಾಡಬೇಡ ತೊಗೋರಂದ್ರೆ ನಮ್ಮ ಇಬ್ಬರ ಮೊಬೈಲಲ್ಲಿ ನಂದು ಐಡಿ ಲಾಗಿನ್ ಐತ್ರಿ. ಅಂದ್ರೆ ನನಗೆ ಅವ್ರ ಮೆಸೇಜ್ ಬಂದು ನನಗೂ ಬರ್ತೈತಿ, ನನ್ನ ಮೆಸೇಜ್ ಬಂದು ಅವ್ರಿಗೂ ಬರ್ತೈತಿ. ಇವ್ರು ಸಾಯಂಕಾಲ 4:30 ಮಟ್ಟ ಅವ್ರ ಜೋಡಿ ಮೆಸೇಜ್ದಾಗ ಅದಾರ, ನನಗೇನು ಗೊತ್ತೇ ಇಲ್ಲ. ನಾ ಯಾವಾಗ ನೋಡಿನಂದ್ರೆ ಲಾಸ್ಟಿಗೆ ಎಲ್ಲ ಮೆಸೇಜ್ ಆಗ್ಯದ, ಅವ್ನಿಗೆ ಏನು ತಿಳಿತೋ ಗೊತ್ತಿಲ್ಲ, ನನ್ನ ಬ್ಲಾಕ್ ಮಾಡಿಬಿಟ್ಟಾನ ವಾಪಸ್. ಮೆಸೇಜ್ ಎಲ್ಲ ಚಾಟ್ ನಾ ಓದೀನಿ, ಇವ್ರು ಏನೇನು ಮಾಡ್ರಿ ಎಲ್ಲ ಓದೀನಿ, ನನ್ನ ಬ್ಲಾಕ್ ಮಾಡ. ಅಯ್ಯೋ ಅವ್ನು ತಪ್ಪು ಇಟ್ಕೊಂಡು ನನ್ನ ರಿಪೀಟ್ ಯಾಕೆ ಬ್ಲಾಕ್ ಮಾಡ ನೀವು? ಮತ್ತು ನನ್ನ ಫೋಟೋ ಇಡೋಕೆ ಉದ್ದೇಶ ಏನು? ಯಾರನ್ನೇ ಹೇಳಿ ಮಾಡ್ಸಾರೋ ಅಥವಾ ಏನೋ ಬೇಕಲ್ಲ?
ಅಂದ್ರೆ ಮೊದಲು ನಿಮಗೆ ಅದು ಫೇಕ್ ಐಡಿ ಅಂತ ಗೊತ್ತಾಗ್ಲಿಲ್ವ ಅಂತ?
ಗೊತ್ತಾಗಿಲ್ಲ ಸರ್. ಹೆಂಗೆ ಗೊತ್ತಾಗತ್ತೆ ರೀ? ಸಾವಿರಾರು ಜನ ಇರ್ತಾರೆ ರೀ, ಈಗ ಹಲವಾರು ಜನ ನೋಡ್ತಿರ್ತಾರೆ ರೀ, ಯಾರಂತ ಏನು ಕಂಡು ಹಿಡಿಯೋಕೆ ಬರ್ತೈತೆ ರೀ? ನನ್ಗೆ ಅಷ್ಟು ಗೊತ್ತಿರಲಿಲ್ಲ. ನನ್ಗೆ ಕೆಲಸದಾಗ ನಾ
ಅಂದ್ರೆ ಸಾಮಾನ್ಯವಾಗಿ ಅಭಿಮಾನಿಗಳು ಮೆಸೇಜ್ ಮಾಡೇ ಮಾಡ್ತಿರ್ತಾರೆ, ಆ ರೀತಿ ನೀವು ಅನ್ಕೊಂಡಿದ್ರ ಅಂತ?
ಈಗ ಮಾಡೇ ಮಾಡ್ತಾರೆ, ಅಕ್ಕ ಹೆಂಗಿದ್ದೀರಕ್ಕ, ಆರಾಮಿದ್ದೀರೇನಕ್ಕ, ಮೊನ್ನೆ ಫಂಕ್ಷನ್ ಬಂದಿದ್ದೀರಕ್ಕ, ಆ ರೀತಿ ಎಲ್ಲ ಮಾಡ್ತಾರೆ. ಬಟ್ ನಮ್ಮ ಐಡಿ ಇಬ್ಬರು ಐಡಿ ಬೇರೆಯವ್ರು ಮೇಂಟೈನ್ ಮಾಡ್ತಾರೆ. ನಾವು ಜಸ್ಟ್ ಏನು ನೋಡ್ತಿರ್ತೀವಿ, ರಿಪ್ಲೈ ಮಾಡೋಕ್ಕಂತ ಯಾರಿಗೂ ಹೋಗಂಗಿಲ್ಲ. ಅವ್ರೇನು ಫೋಟೋಸ್ ಹಾಕಿರೋ ಅದಕ್ಕೆ thank you ಅದಕ್ಕೆಲ್ಲ ರಿಪ್ಲೈ ಮಾಡ್ತೀವಿ ರೀ. ಈ ಹುಡುಗನ ಏನಾಗ್ಬಿಡ್ತಂದ್ರೆ ಅವ ನಾ ಅದು ಅವ್ನಿಗೆ ಹೇಳಿ ಒಳ್ಳೆ ರೀತಿಯಿಂದ ಹೇಳೀನಿ, ಬಟ್ ಅವ ಅದನ್ನು ಕೆಟ್ಟ ತಿಳ್ಕೊಂಡು ಪೂರ್ತಿ ಆಳವಾಗಿ ರಿಪ್ಲೈ ಮಾಡ್ಯಾನ ರೀ ಅದಕ್ಕೆಲ್ಲ. ಹಂಗಾದ್ಮೇಲೆ ಇವರಿಗೂ ಸಿಟ್ಟು ತಡೆಯೋಕ್ಕಾಗಲಿಲ್ಲ. ಈ ರೀತಿ ಅಂದರೆ ಈ ಮುಂಚೆನೇ ಒಂದು 3-4 ಡೈರೆಕ್ಟ್ ವಾಟ್ಸಪ್ಗೆ ಬಂದಿದ್ವು ಇವ್ರ ನಂಬರ್ಗೆ, ನಿನ್ನ ಹೆಂಡ್ತಿ ಕಳಿಸ್ತೇನೆ, ಅವಾಗಿಂದ ತಾಳ್ಕೊಂಡಿದ್ದೀವಿ ರೀ ನಾವು. ಈ ಥರ ಮೆಸೇಜ್ ಎಲ್ಲ ಬಂದು ಇದು ಹಿಂಗೆ ಬಿಟ್ಟರೆ ಸರಿ ಹೋಗೋದಿಲ್ಲ, ಏನಾರು ಒಂದು ಮಾಡ್ಬೇಕು ಇದಕ್ಕೆ, ಕಮೆಂಟ್ ಸೆಕ್ಷನ್ಗೂ ಆಯಿತು ಮತ್ತು ಇದಕ್ಕೂ ಆಯ್ತು ಅಂತಂದು ಸ್ವಲ್ಪ ಏನಾದರೂ ಮಾಡ್ಕೋಬೇಕಂತಂದು ನಾವು ಆಮೇಲೆ ಸರ್ ಕಡೆ ಹೋದ್ವಿ. ಸರ್ ಈ ರೀತಿ ಎಲ್ಲ ಮೆಸೇಜ್ ಹಾಕಕತ್ತಾರಿ, ನಾವೆಲ್ಲ ಅವರು ಎಲ್ಲಿಂದ ಅವ್ರದ್ದೆಲ್ಲ ತೆಕ್ಕೊಂಡು, ಬಟ್ ನಿಮ್ಮ ಸಪೋರ್ಟ್ ಬೇಕು ರೀ, ನಾವೇ ಹೋಗಿ ಮಾಡೋಕೆ ಸುಮ್ಮನೆ ದೊಡ್ಡ ರಾದಾಂತ ಆಗ್ತೈತೆ ರೀ, ನಿಮ್ಮ ತುರ್ವೆಯಿಂದ ಹೋದ್ರೆ ನಮಗೂ ಹೆಲ್ಪ್ ಆದಂಗೆ ಆಗ್ತೈತೆ ರೀ ಅಂತ ಅವ್ರಿಗೆ ಹೋದ್ಮ್ಯಾಗ, ಸರ್ ನಮ್ಮ ಹುಡುಗನ ಕಳಿಸ್ಕೊಡ್ತೀನಮ್ಮ, ನಿಮ್ಮ ಗಾಡಿ ಕಳಿಸ್ಕೊಡ್ರಿ ಅಂತ ಕರ್ಕೊಂಡೋಗಿ ಬಂದ್ರಿ.
ಬಂದು ಆದ್ಮ್ಯಾಗ ಮತ್ತು ಆ ಹುಡುಗನ ಏನು ಆ ಹುಡುಗ ಮಾತಾಡಕ್ಕೆ ನಾ ಕ್ವಶನ್ ಕೇಳಿದ್ ಒಂದ, ನಿನಗೆ ನನಗೆ ಏನು ಸಂಬಂಧಪ್ಪ? ನಾನು ಮುಂಚೆ ಆ ಕಡೆ ಸೈಡೆಲ್ಲ ಭಾಗಕ್ಕೆ ಡ್ಯಾನ್ಸಿಗೆಲ್ಲ ಹೋಗೀನಿ ರೀ. ಆವಾಗ ನಾ ಅಮಿಚೂರ್ ನಾಟಕಗಳಿಗೆಲ್ಲ ಮಾಡುವಾಗ ಡ್ಯಾನ್ಸಿಗೆಲ್ಲ ಹೋಗೀನಿ. ಬಟ್ ಇವರಿಗೆ ನಾ ಡ್ಯಾನ್ಸಿಗೆ ಹೋಗಿದ್ದೆಲ್ಲ ಖರೆ. ಈಗ ಕೆಲವೊಂದು ಮೈಂಡ್ ಸೆಟ್ ಇರ್ತಾವೆ ರೀ ಅಲ್ವ, ನೋಡಾತ್ತೀರಿ ನೀವು ಡೈವರ್ಸ್ ಅವೆಲ್ಲ, ಏ ನಿನಗೆ ಪರಿಚಯನೇ ಇಲ್ಲ ಒಂದು ವ್ಯಕ್ತಿ ಆ ರೀತಿ ಹಾಕ್ತಾನಪ್ಪ ಅಂತಂದ್ರೆ ಈ ರೀತಿ ಮಾತಾಡ್ಬೋದಿತ್ತು.
ಹ್ಞೂ ಹ್ಞೂ
ಬಟ್ ನಮ್ಮ ಅಡ್ಜಸ್ಟ್ಮೆಂಟಿಂಗಿ ನಮ್ಗೆ ಅಂಡರ್ಸ್ಟ್ಯಾಂಡಿಂಗ್ ಇದ್ವಂತ ಈ ರೀತಿ ಅವರು ಮಾತಾಡಲಿಲ್ಲ. ಇಂಥ ವಿಷಯಗಳು ಎಷ್ಟೋ ಜನ ಬೇರೆ ಆಗಿದ್ದು ಅದಾವೆ, ಎಲ್ಲನೂ ಅದಾವೆ. ನಾ ಅವ್ನಿಗೆ ಕೇಳೋ ಒಂದೇ ಕ್ವಶನ್, ನೀ ನನಗೆ ಈ ಥರ ಮೆಸೇಜ್ ಮಾಡ್ಯಾರ, ನನಗೆ ನಿನಗೆ ಏನು ಸಂಬಂಧ, ನೀ ಯಾರು ನನಗೆ ಈ ಥರ ಹಾಕಕ್ಕೋ, ಏನೋ ಕಾರಣ ಬೇಕಲ್ಲ, ನಾ ಏನು ತಿಳಿದು ಹಾಕ್ದೀನಿ, ನಾ ಏನು ವಿಡಿಯೋ ಸರಿ ಮಾಡೋಂಗಿಲ್ಲ, ನಮ್ಮ ಸಂಬಂಧ ಇಷ್ಟ ಇಲ್ಲ, ನೀನು ನಂಗೆ ರೀಸನ್ ಕೊಡು ಅಂದ್ರೆ ಹುಡುಗ ಏನೂ ರಿಪ್ಲೈನೇ ಮಾಡಲಿಲ್ಲ. ಹಾಗಾಗಿ ಪಾಪ ಅವ್ರ ತಂದೆ ತಾಯಿ ಮುಖ ನೋಡ್ಕೊಂಡು ಹೋಗಲಿ, ಇನ್ನೂ ಸಣ್ಣ ಹೋದಾನ ತಿಳಿಸಿ ಬುದ್ಧಿ ಮಾತು ಹೇಳಿದ್ರಂತೆಲ್ಲ ನಮ್ಗೆ ಕೈ ಆಗೋಷ್ಟೆಲ್ಲ ಹೇಳಿ ಕಳ್ಸೀವಿ. ಇನ್ನು ಮುಂದೆ ಅವ ಕೇಳ್ತಾನೋ ಬಿಡ್ತಾನೋ ಅವ್ರಿಗೆ ಬಿಟ್ಟಿದ್ದು. ಬಟ್ ನಾವು ಇದೇ ಥರ ನೆಕ್ಸ್ಟ್ ಆಯ್ತಂದ್ರೆ ದೊಡ್ಡ ರಿಯಾಕ್ಷನ್ ತೊಗೊಳಕ್ಕಂತ ರೆಡಿ ಆಗಿಬಿಟ್ಟಿವ್ರಿ. ಈಗ
ಬೇರೆಯವ್ರಿಗೂ ಒಂದು ಎಚ್ಚರಿಕೆ ಕೊಡ್ತೀರಾ ಅಂತ, ಬೇರೆ ಈ ಥರ ಅಶ್ಲೀಲ ಮೆಸೇಜ್ ಮಾಡೋದು ನಿಮಗೆ ಅಂತಲ್ಲ, ಬೇರೆ ಯಾರಿಗಾದರೂ ಕೂಡ ಮಾಡಿದರೂ ಕೂಡ ಇದು ಒಂದು ರೀತಿಯಲ್ಲಿ ಅಪರಾಧ ಕೂಡ.
ಕೊಡ್ತೀವಿ ರೀ.
ಸೊ ಯಾರಾದರೂ ಕೂಡ ಏನಾರು ಆದರೆ ನೇರವಾಗಿ ಏನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡುವಂಥ ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ.
ಅದನ್ನು ಹೇಳ್ತೀನಿ ರೀ. ಯಾಕಪ್ಪ ಅಂತಂದ್ರೆ ಈಗ ಮನ್ಯಾಗ ಒಂದು ಹುಡುಗಿನೇ ಆಗಲಿ ಹುಡುಗನಾಗಲಿ ಒಂದು ಕೆಟ್ಟ ಕೆಟ್ಟ ಮೆಸೇಜ್ಗಳು ಬರ್ತಿರ್ತಾವೆ. ನಿಮ್ಮ ಮನ್ಯಾಗ ಯಾರು ಅಣ್ಣನಾಗಲಿ ತಮ್ಮನಾಗಲಿ ಗಂಡನಾಗಲಿ ತೋರಿಸ್ರಿ ಅವರಿಗೆ. ನೀವು ಅದನ್ನು ಆ್ಯಪ್ ಯೂಸ್ ಮಾಡ್ತೀರಪ್ಪ ಅಂದ್ಮ್ಯಾಗ ಅವ್ರು ನೋಡೋವಂಥ ಅಧಿಕಾರ ಅವ್ರಿಗೂ ಇರ್ತೈತಿ. ಈ ರೀತಿ ಮಾಡತ್ತಾರಂತ ಅವ್ರಿಗೆ ಹೇಳ್ರಿ. ಹೋಗಿ ನೀವು ಹೋಗಿ ಹೊಡೆದು ಬಡೋದು ಮಾಡೋಕ್ಕಿಂತ ಮುಂಚೆ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿರ್ತೀವಿ, ಅವ್ರಿಗೊಂದು ಮಾತು ತಿಳಿಸ್ರಿ. ತಿಳಿಸಿ ಅವರು ರಿಯಾಕ್ಷನ್ ತೊಗೊಳ್ಳಿಲ್ಲ ಅಂದ್ರೆ ನಿಮ್ಮ ಕೈಯಾಗ ಏನಾಗತ್ತೆ ಅದನ್ನು ನೀವು ಮಾಡಿರಿ. ಹಾಂ ಅಲ್ಲ ನೀವು <laughs> ಹಾಂ ತಿಳಿಸ್ಕೊಂಡೇನ ಹೇಳ್ಕೊರಿ ಅಂದ್ರೆ ಅವರು ತಿಳ್ಕೊತಾರೆ.
ಒಂದು ತಿಳಿಸ್ಬೇಕು ಅನ್ನೋದು.
ನೀವು ಅದೂ ಆಗಲಿಲ್ಲಪ್ಪ ಅಂತಂದ್ಮ್ಯಾಗ ಯಾಕೆ ಮೊದ್ಲು ಬೇಕಾಗಿದ್ದು ಮನ್ಯಾಗಿನವ್ರ ಸಪೋರ್ಟ್ ಬೇಕು ರೀ ಇದಕ್ಕೆಲ್ಲ. ಅವ್ರ ಸಪೋರ್ಟ್ ಇಲ್ಲಂದ್ರೆ ಆಗೋದಿಲ್ಲ. ಈಗ ನಾವು ಹೆಂಗೆ ಧೈರ್ಯ ಮಾಡಿ ನಾವು ನಿಂತ್ವಿ ಅಂದ್ರೆ ನಿಮ್ಮ ಮನ್ಯಾಗಿನವ್ರು ನೀವು ಧೈರ್ಯ ಮಾಡಿ ನಿಂದ್ರಿ, ಯಾವುದಕ್ಕೂ ಹೆದರಬ್ಯಾಡ್ರಿ ಇಂಥವ್ರಿಗೆ. ಇಂಥವ್ರು ನೀವು ಎಷ್ಟು ದೂರ ಹೊಡೆದು ಜಲ್ದಿ ಓಡಿಸ್ತೀರಿ ಅಷ್ಟು ನಿಮ್ಗೆ ಒಳ್ಳೇದಾಗತ್ತೆ ಅಂತ ನಾ ಹೇಳ್ತೀನಿ ರೀ.
ಅಂದ್ರೆ ಮೇಡಮ್, ಈಗ ಕೆಲವು ಹೆಣ್ಮಕ್ಳಿಗೆ ಅಶ್ಲೀಲ ಮಾಡಿದ್ದಕ್ಕೆ ಎಷ್ಟೋ ಜನ ಸುಸೈಡ್ ಮಾಡ್ಕೊಂಥ ಕೆಲಸ ಆಗ್ತಾ ಇದೆ. ಸೊ ಅಂಥವ್ರಿಗೆ ಒಂದು ಧೈರ್ಯ ತುಂಬುವಂಥ ಕೆಲಸ ನೀವು ಇವತ್ತು ಅಂತಂದರೆ ಠಾಣೆ ಕರೆದು ಬುದ್ಧಿವಾದ ಹೇಳುವಂಥ ಕೆಲಸ ಮಾಡಿದೆ. ಈ ನಿಟ್ಟಿನಲ್ಲಿ ಅವು ಅಂಥವ್ರು ಬಂದವ್ರಿಗೆ ಬುದ್ಧಿ ಕಲಿಸ್ಲಿಕ್ಕೆ ನೀವು ಈ ಅಂದರೆ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕು, ಮನೆಯವರು ಏನಂತಂದ್ರೆ ಸಪೋರ್ಟ್ ಮಾಡಬೇಕು ನಿಟ್ಟಿನಲ್ಲಿ ಹೇಳ್ತಿದ್ರಂತ.
ಮನೆಯವ್ರಿಗೂ ಸಪೋರ್ಟ್ ಬೇಕಾಗತ್ತೆ ರೀ. ನಾ ಅದನ್ನೇ ಹೇಳತ್ತೀನಲ್ಲ ರೀ, ಯಾರೇ ಆಗಲಿ ಒಂದು ಹುಡುಗಿ ಇಟ್ಕೊಂಡು ಹೇಳತ್ತೀನಿ. ನಮ್ಮ ಫ್ರೆಂಡ್ ಸರ್ಕಲ್ದಾಗ ಒಂದಿಷ್ಟು ಹುಡುಗಿಯರು ಅದಾರ ರೀ, ಲೋಕಲ್ ಹುಡುಗಿಯರು. ಈ ಯೂಟ್ಯೂಬ್ ಶೂಟ್ ಮಾಡಕ್ಕೆ ಕರಿತೀವಿ. ಈಗ ಅದು ಅದ್ರಾಗ ಒಂದು ಕೊಲ್ಯಾಬ್ ಕೊಡ್ತೀವಿ ರೀ. ಹಿಂಗೆ ಶಾರ್ಟ್ ಇದ್ವು ಅಂದ್ರೆ ಕೊಲ್ಯಾಬ್ ಕೊಡ್ತೀವಿ, ರಿಸೀವ್ ಮಾಡ್ಕೊ. ಇಲ್ಲಕ್ಕ ಬೇಡ, ನಮ್ಮ ಮನ್ಯಾಗ ಬೈತಾರ, ಸುಮ್ಮ ಸುಮ್ಮನೆ ಟ್ರೋಲ್ ಮಾಡ್ತಾರೆ, ಸುಮ್ಮ ಸುಮ್ಮನೆ ಕೆಟ್ಟ ಕೆಟ್ಟ ಮೆಸೇಜ್ ಕಳಿಸ್ತಾರ ಅಂತ ತಂದೆ ತಾಯಿಗಳು ನೋಡಿ ಅವ್ರಿಗೂ ಮನ್ಸಿಗೆ ನೋವು ಆಗ್ತೈತಿ. ಅವ್ರು ನೀವು ನೋವು ಮಾಡ್ಕೊಂಡು ಕೂತ್ರೆ ಇದಕ್ಕೆ ರೀಸನ್ ಸಿಗಂಗಿಲ್ಲ ರೀ. ನೀವು ಧೈರ್ಯ ಮಾಡೋರಿಗೆ ಏನು ಮಾಡ್ಬೇಕಂತ ನೀವು ಮಕ್ಳಿಗೆ ಧೈರ್ಯ ತುಂಬಿದ್ರಂದ್ರೆ ಅವರು ಕಲಾವಿದರು ಆಗ್ತಾರೆ, ಅವರು ಬೆಳೀತಾರೆ. ಏ ಅವ್ರು ಹಂಗೆ ಮಾಡ್ತಾರೆ ಬಿಡು, ಇವ್ರು ಹಿಂಗೆ ಮಾಡ್ತಾರೆ, ನಿಮ್ಮ ಮಕ್ಳಿಗೂ ಹೇಳೋಕ್ಕಾಗಂಗಿಲ್ಲ.
ಅವ್ರ ಮನಸ್ದಾಗ ಕಲೆ ಅಂದು ಇಟ್ಕೊಂಡು ಕುಂತಿರ್ತಾರೆ, ಅವ್ರು ಹೊರಗೆ ಹೆಂಗೆ ತೋರ್ಸೋಕ್ಕಾಗತ್ತೆ ರೀ? ನಾವೇನೋ ಒಂದು ಟೈಮ್ದಾಗೆಲ್ಲ ದುಡ್ಕೊಂಡು ಮಾಡ್ಕೊಂಡು ಬಂದು ಒಂದು ಟಿವಿಗೆಲ್ಲ ಹೋಗಿ ಬಂದು ಏನೋ ಒಂದು ಮಾಡ್ಕೊಂಡು ನಮ್ಮ ಟೈಮ್. ಈಗಿನ ಹುಡುಗರು ನಾವು ಹೆಂಗೆ ಧೈರ್ಯ ಹೇಳ್ತೀವಿ ಹಂಗೆ ಅವ್ರಿಗೆ ಶಕ್ತಿ ಬರ್ತೈತಿ. ನೀವ ತಂದೆ ತಾಯಿನ ಅಂಜ್ಕೊಂಡು ಕೂತ್ರೆ ಮಕ್ಳಿಗೆ ಎಲ್ಲಿಂದ ಧೈರ್ಯ ಬರ್ಬೇಕಂತ ಹೇಳ್ತೀನಿ ರೀ ನಾ.
ಇದಿಷ್ಟು ಏನಂತಂತಂದರೆ ಏನು ಹಾಸ್ಯ ನಟ ಸಂಜು ಬಸಯ್ಯ ಹಾಗೂ ಅವರ ಧರ್ಮಪತ್ನಿ ಪಲ್ಲವಿ ಅವರ ಮಾತಾಗಿದೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಪಾಟೀಲ್ ಜೊತೆ ರಾಜೇಶ್ ಹೂಗಾರ್, Guarantee News, ಬೆಳಗಾವಿ.